ಗಾಂಧಿ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಾಕ್ಷಾತ್ ಗಾಂಧಿಯಾಗಿ ಬಾಳು ಸಾಗಿಸಿರುವಂತಹ ಹರ್ಡೇಕರ್ ಮಂಜಪ್ಪ ಕರ್ನಾಟಕದ ಗಾಂಧಿ ಎಂದೇ ಪ್ರಸಿದ್ಧ. ಕಾರವಾರದ ಬನವಾಸಿಯಲ್ಲಿ ಹದಿನೆಂಟನೇ ಫೆಬ್ರವರಿ ಹದಿನೆಂಟುನೂರ ಎಂಬತ್ತಾರರಲ್ಲಿ ಜನನ. ಅವರದು ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ತೀರ ಹಿಂದುಳಿದ ಸಾಮಾನ್ಯ ಮನೆತನವಾಗಿತ್ತು. ಹರ್ಡೇಕರ್ ಮಂಜಪ್ಪ ಕನ್ನಡ ನಾಡು ಕಂಡ ಪುಣ್ಯಪುರುಷ, ರಾಷ್ಟ್ರ ಧರ್ಮವನ್ನು ಮೆರೆದವರು. ಶಿಕ್ಷಕರಾಗಿ, ಪತ್ರಕರ್ತರಾಗಿ, ಲೇಖಕರಾಗಿ, ಆಶ್ರಮವಾಸಿಗಳಾಗಿ ಕರ್ನಾಟಕದ ಏಳ್ಗೆಗಾಗಿ ದುಡಿದವರು. ಸ್ವದೇಶಿ ವ್ರತನಿಷ್ಠರಾದವರು. ಶೈಕ್ಷಣಿಕ ವಿಚಾರವಂತರಾಗಿ, ಮುದ್ರಕರಾಗಿ, ಪ್ರಕಾಶಕರಾಗಿ, ಸಂಶೋಧಕರಾಗಿ, ಸಾಮಾಜಿಕ ಧಾರ್ಮಿಕ ಚಿಂತಕರಾಗಿ, ವಚನಕಾರರಾಗಿ, ಕನ್ನಡ ರಾಷ್ಟ್ರೀಯ ಸಾಹಿತ್ಯದ ಪಿತಾಮಹರಾಗಿ, ಸಂಸ್ಥೆಗಳ ಸಂಸ್ಥಾಪಕ ಸಂಘಟನೆಗಳ ಆಯೋಜಕರಾಗಿ, ಮಹಾವಾಗ್ಮಿಯಾಗಿ, ಇನ್ನೂ ಏನೆಲ್ಲ ಆಗಿ ಹಲವು ಮುಖಗಳಲ್ಲಿ ಹರಿಯುತ್ತಾ ಒಂದು ಸಂಸ್ಥೆ ಮಾಡುವಷ್ಟು ಕೆಲಸವನ್ನು ಏಕಾಂಗ ವೀರರಾಗಿ ಮಾಡಿದ್ದಾರೆ. ಬಸವಣ್ಣ ಹಾಗೂ ಗಾಂಧೀಜಿಯವರ ಆದರ್ಶಗಳನ್ನು ಆಳವಾಗಿ ಅಭ್ಯಸಿಸಿ ಅವುಗಳ ಪುನರುತ್ಥಾನಕ್ಕೆ ಕ್ರಿಯಾತ್ಮಕವಾಗಿ ಮುಂದಾದವರು. ಅವರು ವಿಜಯಪುರದ ಆಲ್ಮಟ್ಟಿ ಬಳಿ ವಿದ್ಯಾಲಯವನ್ನು ಸ್ಥಾಪಿಸಿ ಇದನ್ನು ತಮ್ಮ ಕರ್ಮಭೂಮಿಯನ್ನಾಗಿಸಿಕೊಂಡರು. ಅವರು ವಾರಪತ್ರಿಕೆ ಧನರ್ಧರಿಯಲ್ಲಿ ತಿಲಕರ ಕೇಸರಿ ಪತ್ರಿಕೆಯ ಲೇಖನಗಳನ್ನು ಕನ್ನಡದಲ್ಲಿ ಅನುವಾದಿಸಿ ಪ್ರಕಟಿಸಿದರು. ವೃತ್ತಿಯಿಂದ ಪತ್ರಕರ್ತರು, ಪ್ರವೃತ್ತಿಯಿಂದ ಸಮಾಜ ಸೇವಕರಾಗಿದ್ದರವರು. ಗಾಂಧಿ ವಿಚಾರ ಪ್ರಚಾರಗಳಲ್ಲಿ ತಮ್ಮನ್ನು ಸದಾ ತೊಡಗಿಸಿಕೊಂಡವರು. ಅವರು ಸತ್ಯಾಗ್ರಹ, ದೇಶಭಕ್ತಿ, ರಾಷ್ಟ್ರೀಯತೆ ಮುಂತಾದ ವಿಷಯಗಳಲ್ಲಿ ಸಾವಿರಕ್ಕೂ ಹೆಚ್ಚು ಉಪನ್ಯಾಸಗಳನ್ನು ನೀಡಿದ್ದಾರೆ. ಅವರು ನಲವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಅವರಲ್ಲಿ ಗಾಂಧಿ ಚರಿತ್ರೆ, ಬುದ್ಧ ಚರಿತ್ರೆ, ಬುದ್ಧಿಯ ಮಾತು, ಬ್ರಹ್ಮಚರ್ಯ, ಅಹಿಂಸೆ ಪ್ರಮುಖವಾದವು. ಉದ್ಯೋಗ ಎನ್ನುವ ಮಾಸಪತ್ರಿಕೆಯನ್ನೂ ಇವರು ಪ್ರಾರಂಭಿಸಿದರು. ಶರಣ ಸಮ್ಮೇಳನಗಳನ್ನು ಇವರು ಮಾಡುತ್ತಿದ್ದರು. ಹೀಗೆ ಸಂಪೂರ್ಣವಾಗಿ ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದರು. ಬಸವಣ್ಣ ಹಾಗೂ ಗಾಂಧಿಯಿಂದ ಪ್ರಭಾವಿತರಾದ ಇವರು ಅವರಿಬ್ಬರಲ್ಲಿ ಅನೇಕ ಸಾಮ್ಯತೆಯನ್ನು ಕಂಡವರು.
ಬಾಳಿನುದ್ದಕ್ಕೂ ಬ್ರಹ್ಮಚಾರಿಯಾಗಿ ಬದುಕಿ ಅದಕ್ಕೆ ತಮ್ಮನ್ನು ಅರ್ಪಿಸಿಕೊಂಡ ಮಂಜಪ್ಪನವರು ಜನಸೇವಕ ಎಂದು ಬಿರುದನ್ನು ಪಡೆದವರು. ಕರ್ನಾಟಕ ಸಂಸ್ಕೃತಿ ಸಾಹಿತ್ಯದ ಸೇವಕರಾಗಿ ಈ ಪರಂಪರೆಯನ್ನು ಉಜ್ವಲಗೊಳಿಸಿದವರು. ಅಂತಃಕರಣಪೂರ್ವಕವಾಗಿ ಬದುಕನ್ನು ಅವಲೋಕಿಸಿ ಅಲ್ಲಿರುವ ಸೂಕ್ಷ್ಮತೆಗಳನ್ನು ಪರಿಶೀಲಿಸಿ ಕೆಟ್ಟದನ್ನು ಕಡೆಗಣಿಸಿ ಸಮಾಜವಾದಿಯಾಗಿ ಮಾನವತಾವಾದಿಯಾಗಿ ಸಮಕಾಲೀನ ಬದುಕಿಗೆ ಸ್ಪಂದಿಸಿದವರವರು. ತಮ್ಮ ಅರವತ್ತನೇ ವಯಸ್ಸು ಮೂರನೇ ಜನವರಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಇವರು ಕೊನೆಯುಸಿರೆಳೆದರು. ಕರ್ನಾಟಕದ ಗಾಂಧಿ ಇನ್ನಿಲ್ಲವಾದರು. ಆದರೆ ಅವರು ಮಾಡಿದಂತಹ ಕೆಲಸಗಳು ಇಂದಿಗೂ ಪ್ರಸ್ತುತ. ಇಂಥವರನ್ನು ನೆನೆಯೋಣ, ಮನ ತುಂಬಿಕೊಳ್ಳೋಣ, ಅವರಂತೆ ಆಗೋಣ.